ಈ ಓಡಿದ ಒಮ್ಮೆ 48 ಮಂದಿ ಆದ್ರೆ ನಾನೇ ಶಾಕ್ ಆದ್ನ್ಯಾ.
ಹಾ.
ಒಮ್ಮೆ 48 ಮಂದಿಪ್ಪ.
ಎಲ್ಲಿ ಬರೋವರ್ಲ?
ಹಾಂ, ನೀನು ಆಗೈತಿಗದ ಇನ್ನು ಪೋಸ್ಟ್ ಆತು ತೋರ್ತದೆ. ಮತ್ತೆ ಹಿಂದಿನ ಸ್ಟಾರ್ಟ್ ಇರ್ಬೇಕು ಅಂದ್ರೆ ಎತ್ತಿನ ಮುಂದೆ ಮುಂದೆ ಹೋಗ್ಬೇಕು. ಅಂದ್ರೆ ಹೆಂಗೆ ಮಾಡ್ಬೇಕಂದ್ರೆ ದೂರ ಇರೋದ ಆ ಎತ್ತಿನ ಮುಂದೆ ಮುಂದೆ ಓಡ್ಬೇಕು ಬ್ಯಾಕ್ ಅಂದ್ರೆ.
ಓಡ್ತೀನಿ ನೀನ?
ಹ್ಞೂ, ಅಂದ್ರೆ ಸ್ಟಾರ್ಟ.
ಓಡ್ಬೇಡಂಗಾರ.
ಓಡ್ಲೆ?
ಓಡ.
ಆತ.
ಓಡ್, ಕ್ಯಾಮ್ರಾ ಗಚ್ಚಿ ಹಿಡ್ಕೋ, ನಾ ಬರ್ತೀನಿ.
ಹಾಂ, ಗಾಡಿ ತೆಗಿ ಹಂಗಾರ. ಚಾರ್ಜರ್ ಕಡಿಮೆ ಐತೆ ನೋಡ್. ನೀವು ಈರ ನಿಮ್
ಈಗ ಅಲ್ಲೇ ಹಾಕೊಂತೀನಿ.
ಆ ಎತ್ಕೊಂಡ್ರ.
ಹಾ?
ಎತ್ಕೊ.
ಅಲ್ಲಿಂದ ತೊಗೊಂಡು ನಿಂತಾನೆ ಮತ್ತೆ.
ಹಾಂ.
ಅಲ್ಲಿ ಮಾತಾಡಟ ಏನಾರ.
ಅರ್ಜುನಣ್ಣ, ಇಲ್ಲಿಂದ್ರ ಹೋಗೋಣ. ಯಾವ್ದಣ್ಣ ನೋಡಿ.
ಇಷ್ಟ ಇನ್ನೂ ಮಂದಿಲಿ ಯಾಕೆ ಹುಡುಗ್ರ?
ಗಂಡಗೌಡಿ ಪಟ್ನ. ನನ್ನ ಫೋನ್ಯಾಗ ಒಟ್ಟು ಶೇರ್ ಮಾಡಿ.
ಹಾಂ?
ನನ್ನ ಫೋನ್ಯಾಗ ಒಟ್ಟು ಶೇರ್ ಮಾಡಿ. ಪಾಸ್ವರ್ಡ್ ನೋಟಿಫಿಕೇಶನ್ ಬರ್ತದೆ. ಬಂತು.
ಇದೆ.
ಇದಲ್ಲ, ಯೂಟ್ಯೂಬ್ ಇದು.
ಕೇಳೋಣ ಯಾರು.
ಯಾವ್ದು ತನ? ಇಬ್ರು ಬಂದ್ರು. ಸ್ಟೇಟಸ್ ಇಟ್ಟಿಲ್ಲ.
ಯೂಟ್ಯೂಬ್ ಇದಕ್ಕೆ.
ಒಟ್ಟು ಶೇರ್ ಮಾಡಿ.
ಇನ್ಸ್ಟಾಗ್ರಾಮ್.
ಗ್ರೂಪ್ ಒಟ್ಟು 20 ನೋಡ್ಲ ಇಲ್ಲಿ.
ಲೈವ್ ಚಾಲೂ.
ಒಟ್ಟು ಕಂಟಿನ್ಯೂ ಇಟ್ಬಿಡೋದು.
ಅರ್ಜುನ್ ಮಾವ, ನೀ ಬೇಕು ನೋಡ. ನೋಡತ್ತಾರ, ಎಷ್ಟು ಮಂದಿ ನೋಡತ್ತಾರ?
50.
ಮನದಾಗ ಮನಿಯ ಮಾಡಿ ಕುಂತಿ ಹೊಸದ.
ಇನ್ನ ಎಷ್ಟೈತೆ? ನಂದು 25.
ನಿಮ್ಮ ಎಲ್ಲ ಇಂಪ್ರೂವ್ಮೆಂಟ್.
ಎಲ್ಲಿದ್ರಪ್ಪ?
ಏಪ್ಪ, ಒಂಪರ್ ಮಾಡಿ ಏನೂ ಇಲ್ಲ ಅಂದ್ರ.
ಕ್ಯಾಮ್ರಾ ಹೈ.
ನಿಮ್ದು ಚಲೋ ಐತೆ.
ಕ್ಯಾಮ್ರಾ ಗೀಚ್ ಹೈ. ಅಣ್ಣ, ಯಾವ್ರಣ್ಣ? ಇಂಗಳಿಗೆ.
ಇಂಗ್ಳಿಗೆ.
ಮತ್ತೆ ಒಂಡಗುಡಿ ಅಂದ್ರೆ ಮುಂದಿನ ಒಂಡಗುಡಿ.
ನಿಮ್ದು ಇಂಗಳಿಗೆ ಅಣ್ಣ.
ಇಂಗಳಿಗೆ. ಮುಂದಿಂದು ಒಂಡಗುಡಿ ಎತ್ತು, ಮುಂದಿಂದು ಇಂಗಳಿಗೆ ಎತ್ತು.
ಸೈಡ್ ಹೈ, ಸೈಡ್ ಹೈ, ಸೈಡ್ ಆ ಕಡೆ ಸೈಡ್ ತೋರ್ಸ್ಕೊ ಹೋಗ್ಬೇಕು, ಆ ಕಡೆ ಸೈಡ್ ತೋರ್ಸ್ಕೊ.
ಹೈ.
ಇವರು ಚಾಲೆಂಜಿಂಗ್ ಸ್ಟಾರ್ Arjun ಸರ್ಜಾ.
ಸಿದ್ದಣ್ಣ, ಏ ಒಮ್ಮೆ 40 ಜನ ಮಂದಿ ನೋಡಿ, ಒಮ್ಮೆ ಏಕದಮ್ ಕಡಿಮೆ ಆಕೈತ್ಲೆ.
ಹೆಂಗೆ ಏನದ, ಈಗ ಕೊಳಗಟ್ಟು ಹೋಗೋದು ಜಾಸ್ತಿ ನೋಡ್ತಾರ.
ಹಾ.
ಹಿಂಗ್ ಹುಡ್ಕೊಂಡ್ ಹೋಗೋದು ಜಾಸ್ತಿ ನೋಡಂಗಿಲ್ಲ, ಹಿಂಗದ.
ಏ ಹಾಗಾರ್ಲೇ ಊದಿ ಸ್ಟಾರ್ಟಿಂಗ್ ಎಟ್ 50 ಇತ್ತ, ಈಗ 7ಕ್ಕೆ ಮತ್ತ.
ಹೊಳ್ ಹುಡುಕ್ ನೋಡ್ಲಾ ನೀ ಬೇಕಾರ, ಜಾಸ್ತಿ ಆಕೈತಿ. ಏ ಮೈಕ್ ಐತೇನ ಇಲ್ಲಿ?
ಇಲ್ಲ, ಮೈಕ್ ಹಾಕ್ಸ್ಬೇಕಾ?
ಹಾಕ್ಸ್ಬೇಕಾ?
ಹಾ. ಹಾ.
ಒಟ್ಟ ಹೋನಿ ಡೌನ್ ಬಾಲ್ ಹೋಗಿ ಸೈಡ್ ಮಾಡ್ಕೊತ ಆಚೆ ಕಡೆ, ಈಚೆ ಕಡೆ ಬನ್ನಿ ಹಂಗ. ಹರ್ಕಿ ನೀ ಭಾಳ ಕೇಳ್ಬಾರ ಮತ್ತ, ಅವೇನ್ ಬರ್ಲೇವ ಸಂಸಾಕ್ ಬರ್ತಾವನ ಇಲ್ಲಪ್ಪೇ.
ಒಂದೇ ನಿಮಿಷ, 5 ನಿಮಿಷ. ಅದಾವಳ ಜೂಮ್ ಐತೆ.
ನಾ ಹೋಗೇ ಬೇಡ, ಹಂಗ ಸೈಡ್ ಬಿಡ.
ಹಾಕು ಹಾಕು. ಹಾ, ಒಣಂಗಿಲ್ಲ, ಆರಾಮ್ ಹೋಗುದ.
ಹೊಡಿ. ನನ್ನ ಫೋನ.
ಯಾರ್ದ?
ನಂದ.
ಈಗ ಅಲ್ಲೇ ಬಿತ್ತ.
ಎಲ್ಲಿ ಐತಲ್ಲ?
ಯಾಕೈತಿಯಾ?
ಏಯ್, ಸಾಕ ಆಗುಲ್ಲ ಒಟ್ಟ.
ಹಗ್ಗ ಬಿಟ್ರೆ ಹೊಡಿದವ.
ಹಾಗೆ
ಈಗ ಇಳಿದು ಹೋಗಿ, ಈಗ ಈಗ ಇಳಿದು ಹೋಗಿ ಈಗ.
ಹೊಡಿ. ಹಾಂ ಅಣ್ಣ. ಹಾಂ, ಫಸ್ಟ್ 16:36. ಹಾಂ, ಫಸ್ಟ್ 16:36 ರೀ. ಹಾಂ ರೀ. ಹಾಂ, ಫಸ್ಟ್ 16:36. ಹಾಂ, ಇವಾಗ ಫಸ್ಟ್ ಅದಾರ ಈಗ.
ಯಾವ್ದು ಐಡಿಯಾ?
ಇದನ್ನ ಅರ್ಜುನ್ ತೋರಣಗಟ್ಟಿ ಅಣ್ಣ, ಇಲ್ಲ ಲೋಕಲ್ ಏನದ.
ಲೋಕಲ್ ಎಲ್ಲ ತೋರಿಸ್ತಿ.
ಹೋಗೋಣ.
ಎಲ್ಲಾನ. ಹಾಂ ಬಾ.
ಗಾಡಿ ಹೇರ್ಬೇಕಪ್ಪ ನಾನು.
ಹಾಂ, ಇವ ಫಸ್ಟ್ ಅಣ್ಣ.
ನಿನ್ನ ಯೂಟ್ಯೂಬ್ ಚಾನಲ್ ಹೆಸರು ಹೇಳ್ತೇನೆ, ಅದ್ರಾಗ ಕಂಟಿನ್ಯೂ ಇರ್ತೈತೆ.
ಹಾಂ
ನಾ ಬಂದ್ ಮಾಡ್ತೇನೆ, ಬಂದ್ ಮಾಡ್ತೇನೆ.
ಹಾಂ.
ಗಾಡಿ ಹೇರ್
ಅಂದ್ರೆ ಈ ಅಣ್ಣನು ಈಗ ಹೋಗ ಅಣ್ಣ.
ನೀನು ಬಂದ್ ಮಾಡವ.
ನಂದದ ಈಗ ಬಂದೈತೆ ಅನ್ನದ. ನಂದ ಫೋನ್ ಚಾರ್ಜ್ ಆಗೈತೆ, ನಾನು ಮನಿಗೆ ಹೊಟ್ಟನ. ಈಗ ಅಣ್ಣಂದ 550.
ಅತ್ತೆ.
ಹ್ಞೂನ.
ಎಷ್ಟಾದ್ರ 30.
ಐತಾ ಒಂದು ಲೆಕ್ಕಕ್ಕ. ಅಣ್ಣನ ಹೋಗ ಅಂತವ ನಂದಟ್ ಮಾಡ್ತೇನೆ ನಾನು ಆತನ.
ಹ್ಞೂ.
ಫಸ್ಟ್ ಸೂರ್ಯ 16:36. ಕರ್ಣ ಇವ. ಹಾಂ, ಇವ ಫಸ್ಟ್ ಅದ ರೀ. ಹಾಂ, ಇವ ಫಸ್ಟ್ ರೀ.
ವಯಸ್ಸಿಗೆ ಮಾಡ್ಬೇಡ, ಮಾಡ್ಬೇಡ.
ಹಾಂ, ಜೂಮ್ ಇಲ್ಲ ಓಡಾಕ ಹೋಗಲ್ಲ, ಅದ್ರ ಮುಂದೆ ಮುಂದೆ ಹೋಗ್ಬೇಕು ಆ್ಯಕ್ಚುಲಿ.
ಮುಂದ್ ಮುಂದ್ ತೋರ್ಸೋಣ ತಮ್ಮ ಯಾರ
ಹಾಂ, ಅವ್ರ ಮುಂದೆ ಮುಂದೆ ಅನ್ನತ್ತಾರ.
ನೋಡೋಣ. ಎಷ್ಟು?
Side side.
ಓಯ್, 41.
ಹಾಂ,
ಬಾಡ ಮತ್ತೆ ನಂದ ಕಾಮಿಡಿ ಇದೆ. ಯಾವ 9 ಮಂದಿ ನೋಡತ್ತಾರ ನೋಡ್ರ. 500 ಸಬ್ಸ್ಕ್ರೈಬರ್ ಅದಾರ ನೋಡ್ರಿ.
ಮುಂದೆ ಮುಂದೆ ಹೋಗೋಣ, ಮುಂದೆ ಮುಂದೆ.
ಹಾಂ
ಹಾಂ ಹಾಂ ರೀ, 16:36.
ಹಾಂ, 16:30.
ಅನ್ನ ಹೋದ್ರಿ.
ಹಗ್ಗ ಬಿಟ್ಟನ್ರಿ ಅವ್ನ ಕೈಯಿಂದ. ಈ ಆ ಓರ್ತಾವ ಎಂತ ಹೇಳ್ರಿ ಮತ್ತ.
ಇಲ್ಲಿ ಜಗ್ಲಿಕ್ಕೆ ಐತೆ ಮತ್ತ ಹೊಕ್ಕಿತದ.
ಆ ಓರ್ ಕಂಟ್ರೋಲ್, ಓರಿ ಚಿಕಡಿ ಓರಿ ಕಂಟ್ರೋಲ್ ಮಾಡ್ತೀವಿ.
ಇದು ಯಾವ್ದೋ ಊರು ಒಂಟಗೋಡ್ರಿ, ಒಂಟಗೋಡಿದ್ರಿ.
ಏನ್ ಗುರುದತ್ ಅಂತ ಕೇಳ ಯಾರವ?
ತೆರವಂಡಿ ಅಣ್ಣ. ಮುಂದೆ ಮುಂದೆ ಹಗ್ಗು.
ಮುಂದ್ ಮುಂದೆ ಸೈಡ್ ಗಾಡಿಗಳು ಬಾ ಬರತಾವನ ಅಂತ ಹೇಳವ.
ಗಾಡಿ ಮುಂದೆ ಭಾಳ ಅದಾವಲ್ಲಿ ಪಜ್ಜ.
ಇದು
ಲೈವ್ ಐತ್ರಿ ಯೂಟ್ಯೂಬ್. ಅಲ್ಲಿ ಮುಂದೆ ಮುಂದೆ ಮೂರು ಮಂದಿ ಅದಾರ ರೀ, ಮೂರು ಮಂದಿ ಅದಾರ. ಹ್ಞೂ ಅಣ್ಣ, ಗಾಡಿ ಒಂದ್ ಸ್ವಲ್ಪ ದೂರ ಇಟ್ಟ.
ಹಾ,
ಇದೊಂದು ಹೋಗೋಣಲ್ಲ ಮುಂದೆ ಮುಂದನ ಮುಂದೆ ಸರಿಬೇಕಲ್ಲ ಅವ್ರು.
ಮುಂದ್ ಸರಿಬೇಕು ಅವ್ರು, ಸರಿ ಅವ್ರು ಮುಂದ. ಏನ್ ಗುರುದತ್ ಕಿಶಾನ್ ಹೇಳವ ತರಬಂಡಿ ಒಬ್ಬರು.
ಏನೇ ಆಗ
ಎಲ್ಲಾರು ಹೋದ್ರ?
ಬರ್ತಾರ ಅಲ್ಲಿ.
ಎಷ್ಟ್ ಮಂದಿ ಇದ್ರ ಇದೇ ಒಟ್ಟ?
ಏ ಗಪ್ಪ ಒಂದ ನಿಮಿಷ.
ಓ ಪ್ರಜ್ವಲ.
ಶೇರ್ ಮಾಡಪ್ಪ ಪ್ರಜ್ವಲ್ ಅಂತ ಹೇಳಂಗ. ಯಾರ ಗಡೆ ಪಾರ್ಗಡೆ ಎಲ್ಲ ತೊಳತಾನ್ರಿ ಇವ. ಫಸ್ಟ್ನೇದು ಅಪ್ಲೋಡ್ ಆಯ್ತು ಯಾವಲ್ಲ ಅದ.
ಹಾಂ, ಹಾಯ್ ಏನದ? Side hi.
Side high.
ಏನು ಬರೀಬೇಕು ಅನ್ನೋ ಗೊತ್ತಿಲ್ಲ. ಅಡ್ಸಿ ಮಗ, ಇಂಥ ಅಡ್ಸಿ ಮಕ್ಕಳ. ಹೋಗೋಣ. ಇದೊಂದು ಜೋಡ್ ಮುಂದೆ, ಇದೊಂದು ಜೋಡ್ ಮುಂದೆ.
ಹ್ಮ್. ಮುಂದೆ.
ಹಾಂ, ಹೆಂಗೆ?
ಹೋಗಿ ಲೆಫ್ಟ್ ಮಾಡ್ಬೇಕು.
ಹೊಸ ಗಾಡಿ.
ಎತ್ತ ತೊಗೊಂಬ ನೋಡೋಣ.
ಹಾಂ ಹಾಂ, ಪೈಜಾನ್ ಅವ್ರನ್ನ ಆರಾಮಿದೀವಲ್ಲ. ಏನು ಕಸ್ತಿರೋ ಅಡ್ಸಿ ಮಗನ ಪಜ್ಜ.
ನಾವು ಫಸ್ಟ್ ಮ್ಯಾಲ ಎಷ್ಟು ಸ್ಟ್ಯಾಂಡ್ ಹಿಡ್ದಿರ್ತಿಲ್ಲ ಅಷ್ಟು ಮಾಡೋದು.
ಆರಾಮ್ ಇಷ್ಟು, ಆರಾಮ್ ಇಷ್ಟು. ನಾ ಗಾಡಿ ಮೇಲೆ ಇಷ್ಟು ಆರಾಮ್ ಹಿಡಿದ್ರೆ ಎಲ್ಲ ಬರ್ತೈತೆ. ಅಗದಿ ಪೂರ್ತಿ.
ಮತ್ತೆ ಅಷ್ಟ ಮಾಡ್ಬಿಡು ಸುಮ್ಮ ಪಾಡ್ಲಾ, ಮತ್ತೆ ಹಿಂದೆ ಮುಂದೆ ಹೋಗೋದಕ್ಕತ್ತಾನ.
ಹಾಂ, ಅಂದ್ರೆ ಮುಂದೆ ಪೂರ್ತಿ ಫ್ರಂಟ್ ಇದ್ರೆ ಆರಾಮ್ ನೋಡಿ ಎಲ್ಲ. ತುಳುತ್ ಮುಂದಟ್ಟು ಹೋದ ಒಂದು ಸ್ವಲ್ಪ ಮುಂದೆ ಇರೋದ. ಅವು ಎಲ್ಲಿ ಸ್ಲೋ ಹಾಕಲ್ಲ ಎಲ್ಲಿ ಅಂದ್ರೆ ನೋಡು.
ಹ್ಞೂ. ಫೋನ್ ಬಂದಿತ್ತೇನೆ ಇಲ್ಲ ಯಾರ್ದಾರ?
ಇಲ್ಲ.
ಬಂದೆ.
ಹೇ, ನೀವು ಸೈಕಲ್ ಬರ್ತಾನ ಪಜ್ಜ ಕಾಲ್ಮ ಕಾಲ್ಮ ಕಾಲ್ಮ. ಏ ಪಜ್ಜ ಹಡ್ಸಿ ಮಣ.
ಲೈವ್ದಾಗ ಏನು?
ಲೈವ್ ಐತ್ಲಿ ಅದ ನಿನ್ನ. ಏ ಯಾವ್ದ? ಚುಮುಣ್ಣಾಗ್ಯಾ? ಏ ಚುಮುಣ್ಣಾಗ್ಯಾ?
ಹಾ, ಅದ. ಚಿಮ್ಮಡನಾಗ್ಯ, ಚಿಮ್ಮಡನಾಗ್ಯ ಬಂದ ನೋಡ್ರಿ. ಚಿಮ್ಮಡನಾಗ್ಯ ಅಂತೇಳಿ ಮಾತಾಡ.
ಇಲ್ಲ, ಸೈಡ್ ಜರ್ನಿ.
ಏನ್ ಯಾವ್ರ?
ಯಾವ್ರಣ್ಣ? ಅಕ್ಮಡಿ.
ಮಾಡಿ ಬೈ ಯಾವ್ದ? ಚಿಮ್ಮಣ್ಣಾಗ್ಯ. ಚಿಮ್ಮಣ್ಣಾಗ್ಯ ಬಂದ. ದೊಡ್ಡ ಹವಾ ಆಯ್ತು ಚಿಮ್ಮಣ್ಣಾಗ್ಯ ಅಂದ.
ಈ ಸ್ಪೀಡ್ ಐತಿ, ಸ್ಪೀಡ್ ಹೋಕ್ಕವ. ಈ ಸ್ಪೀಡ್ ಭಾಳ.
ಬಿಸ್ಬಿಡ್ಕಪ್ಪ ಅರ್ನ್ಯ.
ಹಾಂ,
ಯಾರೇ
ಟ್ರೈ ಮಾಡ್ತೀನಿ.
ಹಿಂದಾಗ ಹೋಗೋಣ. ನಿಮ್ಮ ಅಲ್ಲಿ ಇಲ್ಲೇ ನಿಂತ ಓಡೋಗ, ಮುಂದೆ ಹೋಗ ಸೈಡ್ ಆಗ. ನಾ ಬರ್ತನ. ಹೋಗ ಅಲ್ಲಿ ಮುಂದೆ ಹೋಗ.
ಇಲ್ಲೇ ಇಲ್ಲೇ.
ಅಲ್ಲಿ ಹಿಂದೆ ಮುಂದೆ ಹೋಗಲ್ಲ.
ಈಗ ಕಮೆಂಟ್ ಅಕ್ಮಡಿ ಚಿಮುಡ್ ನಾಗ್ಯ.
ಎಷ್ಟ್ ಮಂದಿ ನೋಡತ್ತಾರ.
ಅಲ್ಲಿ ಹೋಗು, ಅಲ್ಲಿ ಹೋಗಿ ಮುಂದೆ ಹೋಗು.
ಹೆಸರೇನು ಅದ್ರದ್ದು? ಹೆಸರೇನ?
ಹಾಂ, ಅಕ್ಮಡಿ ಚಿಮುಡ್ ನಾಗ್ಯ.
ಅಕ್ಕಿ ಮರಡಿ ಚಿಮ್ಮಣ್ಣಾಗ್ಯ.
ಯಾವ್ದು ಚುಮುನಾಗೆ ಮುಂದಿಂದ
ಚಿಮುಡ್ ನಾಗ್ಯ ಇದ.
ಲೈವ್ ಇಡ್ತೇನ?
ಹ್ಞೂ.
ಅನ್ಯ ಬಂಡಿ ಕೊಳ ಕಟ್ಟದಂತ ತೊಗೊಂಡಾನ ಈ ಕಡೆ ಹೊರ ಹಿಂದೆ ಬಾ, ಮತ್ತೆ ಬಂದ್ಬಿಡ. ಮತ್ತೆ ಸೈಡ್ ಓಡ್ಬೇಕು ಇಟ. ಗಾಡಿ ಓಡೋದು ಬೇಡ, ಯಾಕಂದ್ರೆ ಫಾಸ್ಟ್ ಸ್ಪೀಡ್ ಬರ್ತಾವ.
ಈ ಕಡೆ ಬಸಾರ್ನೆ.
ಹಿಂಗೆ ಭಾಳ ಇದು ಮಾಡ್ಬೇಡ. ಮಾತಾಡ ನೀವೇನಾರು.
ಇಲ್ಲ, ಯಾವ
ಯಾವ ಅನ್ಸುತ್ತೆ.
ಇಲ್ಲ, ಅವ ಕ್ಯಾಮ್ರಾ ಚಾಲೂ ಐತೆ.
ಏ ಜೂಮ್ ಮಾಡ್ದ ಅದನ್ನ? ಜೂಮ್ ಮಾಡ್ದ ಹೊಡಿ.
ಫೋಟೋ. ಹಾಂ, ಆಯ್ತೇನು?
ಸೈಡ್ ತಗೊಂಡ. ಗಾಡಿ ತಗೊಳ್ಳಿ. ಹಗರ್ಕ ಹಗರ್ಕ ಓಡ, ಬಾಳ ಓಡ್ಬೇಡ.
ಮುಂದೆ ಹೋಗೋಣ ಪೂರ ಅಲ್ಲಿ ಪೂರ.
ಅದು ಪಟ್ನ ಗಾಡಿ ಹೊಸ.
ಸೈಡ್ ಹೋಗಿ ಹತ್ತು ಎಟ ಕೊಟ್ಟ ಹಾಕಿದ ಆಟ ಹೋಗ. ಎಟ ಹಾಕಿದ ಆಟ ಹೋಗ.
ಹಾ.
ಮಾಡಿಸ್ರು ಮಕ್ಕಳು.
ನಾಗೆ ಬರತ್ತ ಈಗ.
ಹೊಡಿಯಲ್ಲ, ಇನ್ನ ಹೊಡಿಯಲ್ಲ.
ಹಿಂಗೆ ಯಾಕೆ ಕೊಡಾಕ?
ಬಂದು ಬಂದನ.
15.
ಎರಡಕ್ಕೆ ಎರಡು ನಂಬರ್ ಅದನ್ನ. ಏ ಮುಂದಿದ್ರಣ್ಣ. ಎರಡು ನಂಬರ್ ರೀ, ಎರಡು ನಂಬರ್. ಹಾಂ, ಇನ್ನೂ ಅದಾವ ಇವು. ಎರಡು ನಂಬರ್ ಅದಾವ. ಎರಡು ನಂಬರ್ ರೀ. ಹಾಂ, 16 ಮ್ಯಾಲ ಚಿಲ್ಲರ್ ಆಗ್ಯಾವ ರೀ. ಹಾಂ, ಎರಡು ನಂಬರ್ ಅದ ರೀ. ಎರಡು ನಂಬರ್ ಅದು ನೋಡೋಣ. ಹಾಂ, ಎರಡು ನಂಬರ್ ರೀ. ಎರಡು ನಂಬರ್ ಅಣ್ಣ. ಫಸ್ಟ್ ಅವು ಇದೇ ಹೋದ್ರೆ ಅಣ್ಣ, ಇದು ಇದಕ್ಕಿದ್ರ ಮೊದಲು ಅವನ್. ಎರಡು ನಂಬರ್ ಅಣ್ಣ. ಹಾಂ, ಎರಡು ನಂಬರ್ ಅಣ್ಣ. ಎರಡು ರೀ. ಹಾಂ, 16 ಮ್ಯಾಲ ಚಿಲ್ಲರ್ ಹೋತ್ರಿ.
ನೀ ಎಲ್ಲಿ ಕ್ಯಾಮ್ರಾ ಹಿಡ್ಕೊಂಡ್ ಬರ್ತೀನಿ ಅಪ್ಪ? ಎಲ್ಲಿ ಹಿಡ್ಕೊಂಡ್ ಬರ್ದ? ಅಲ್ಲಿ ಹರಕಿ ಬೀಳಲ್ಲಿ ಹಿಡ್ಕೋಬೇಕ. ಎಷ್ಟ್ ಮಂದಿ ನೋಡತ್ತಾರ? ಬರ.
ಹೇಳಿ ನಿನ್ನ ಅಲ್ಲಿ ಮುಂದೆ ಗಾಡಿ ಬಿಡ್ತಾರಲ್ಲ, ಅವ್ರ ಗಾಡಿ ಮೇಲೆ ಮಾಡ್ತಾರೆ ನೋಡ ಹಂಗ.
ಹರಕಿ ಬಾಗ್ ಹೋಗ್ತೀವ.
ಹಾಂ, ಇವ್ರು ಕಿತ್ತ ಅಣ್ಣ ಎಂದ ತಮ್ಮ ಎತ್ ಲೈವ್ದಾಗ ಸಿಗ್ಲೋ ಒಂದು ಸ್ವಲ್ಪ ಮುಂದೆ ಹೋಗಲ್ಲ. ಎರಡು ನಂಬರ್ ರೀ.
ಭಾಳ ಅಂದ್ರೆ ಭಾಳ ಫೇಲ್ ಆದ ನೋಡಿ.
ಹಾಂ, ಅಲ್ಲಿ ಬಂಡಿ ಅವು ತಿರುಗ್ತದ.
ಹರಕಿ ಕಿತ್ತೈತಿ ಮೊದಲು. ಅಲ್ಲಿ ಬಂಡಿ ತಿರ್ಗಿ. ಎಷ್ಟು ಮಂದಿ ಅದಾರ?
ಹಾಂ, ಎರಡು ನಂಬರ್ 16 ಮ್ಯಾಲ ಚಿಲ್ಲರ್ ಹೋತ.
ಅಲ್ಲಲ್ಲ, ಎಷ್ಟು ಅದಾರ ಇದ್ರಾಗ?
ಹಾಂ, ಈಗ ಒಬ್ರು,
ಹಾ,
ಈಗ ಒಬ್ರು. ಎರಡು ನಂಬರ್ ರೀ. ಎರಡು ರೀ. ಅಲ್ಲಿ ಮುಂದೆ ಹೊಡ್ಬಿಡು.
ಹಾ, ಏನಂತ?
ಹಾಂ, ಮುಂದೆ 16 ಮ್ಯಾಲ ಚಿಲ್ಲರ್ ರೀ. ಎರಡು. ಹಾಂ, ಎರಡು ನಂಬರ್ ಹತ್ರ ಇದು. ಹಾಂ.